ಹೊಸಕೋಟೆಯಲ್ಲಿ ಇದೇ ಮೊದಲ ಬಾರಿಗೆ ನಾಟಿ ಕೋಳಿ ಸಾರು, ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆಯನ್ನ ಪಟಾಲಮ್ಮ ದೇವಿ ಕಟ್ಟಡ ಮತ್ತು ಅಸಂಘಟಿತರ ಕಾರ್ಮಿಕ ಸಂಘದಿಂದ ಪಟಾಲಮ್ಮ ದೇವಿಯ ಆರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಏರ್ಪಡಿಸಲಾಗಿದೆ. ಇದೇ ತಿಂಗಳ ಭಾನುವಾರ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪಟಾಲಮ್ಮ ದೇವಿಗೆ ಬೆಲ್ದಚ್ಚು ದೀಪಾರತಿ ಸೇರಿದಂತೆ ನಾಟಿ ಕೋಳಿ ಸಾರು, ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ ಏರ್ಪಡಿಸಿದ್ದು, ಹಾಗೆಯೇ ಉಚಿತ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಲಾಗಿದ್ದು, ಆಸಕ್ತರು ತೆರೆ ಮೇಲೆ ಬರುತ್ತಿರುವ ನಂಬರ್ಗೆ ಸಂಪರ್ಕ ಮಾಡಿ ಸ್ಪರ್ಧೆಯಲ್ಲಿ ಕೂಡ ಭಾಗವಹಿಸಬಹುದು, ಹಾಗೆ ರಕ್ತದಾನವನ್ನು ಕೂಡ ಮಾಡಬಹುದೆಂದು ಅಧ್ಯಕ್ಷರಾದ ರಾಮಾಂಜನೇಯವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಓಂ ಶ್ರೀ ಪಟಾಲಮ್ಮ ದೇವಿ ಕನ್ನಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘ ವತಿಯಿಂದ ಐವತ್ತೊಂದು ಬೆಲದಚ್ಚು ಆರತಿಯನ್ನು ನಮ್ಮ ಕನ್ನಡ ಕಾರ್ಮಿಕರು ಮತ್ತು ಪೈಂಟ್ರಿ ಕಾರ್ಮಿಕರು, ನಮ್ಮೆಲ್ಲ ಒಟ್ಟು ಕಾರ್ಮಿಕರು ಸೇರಿ ಮಾಡ್ತಾ ಇದ್ದೇವೆ. ಇಲ್ಲಿ ಈ ಪ್ರಸ ಇದೊಂದು ಮಾಡುವಾಗ, ಬೆಲದಚ್ಚು ಆರತಿ ಮಾಡುವಾಗ ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಜನಕ್ಕೆ ಅನ್ನದಾನವನ್ನು ಮಾಡಿರ್ತೇವೆ. ವೆಜ್ ಅಂಡ್ ನಾನ್ ವೆಜ್ ಆಗಿ ಮಾಡಿರ್ತೇವೆ. ವಿಶೇಷ ಏನಪ್ಪ ಅಂದರೆ, ಈ ಸರಿ ಬ್ಲಡ್ ಕ್ಯಾಂಪು ಮತ್ತು ಹೊಸಕೋಟೆ ತಾಲೂಕಲ್ಲಿ ವಿಶೇಷ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಾಟಿ ಕೋಳಿ ಮುದ್ದೆ ತಿನ್ನೋ ಸ್ಪರ್ಧೆ ಏರ್ಪಡಿಸಿರ್ತೇವೆ. ಅದಕ್ಕೆ ಈಗಾಗಲೇ ಎಲ್ಲ ನೋಂದಾಯಿಸ್ತಾ ಇದ್ದಾರೆ. ಐದು ಸಾವಿರ ಮುಂಚಿತವಾಗೇ ಇಲ್ಲಿ ನೋಂದಾಯಿಸ್ಕೊಂಡು ನಮ್ಮ ನಾಟಿ ಕೋಳಿ ಸ್ಪರ್ಧೆಗೆ ಸ್ಪರ್ಧಿಗಳು ಇದಾಗಬೇಕು. ಅವರವರ ಆರೋಗ್ಯಕ್ಕೆ ಅವರೇ ಜವಾಬ್ದಾರಿ ಅಂತ ಬಿಟ್ಟು ನಾವು ಮೊದಲೇ ಒಂದು ಇದನ್ನು ಪತ್ರಿಕೆಯನ್ನು ಹಾಕಿರ್ತೇವೆ. ಬ್ಲಡ್ ಬ್ಯಾಂಕು ಕೊಡೋದು ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕನ್ನಡ ಕಾರ್ಮಿಕರಿಗೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಭಾಳ ಅನುಕೂಲವನ್ನು ಪಡಿತಾ ಇದ್ದೀರಿ. ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಮ್ಮ ಸರ್ಕಾರಿ ಆಸ್ಪತ್ರೆಯಿಂದ ನಾವು ಬ್ಲಡ್ ಬ್ಯಾಂಕನ್ನು ಆಯೋಜಿಸಿದ್ದೀರಿ. ನಮ್ಮ ಕಾರ್ಮಿಕರು ಅತಿ ಹೆಚ್ಚು ಸಂಖ್ಯೆಯಿಂದ ಬಂದು ಬ್ಲಡ್ ಬ್ಯಾಂಕು ಬ್ಲಡ್ ಅನ್ನು ದಾನ ಮಾಡಬೇಕಾಗಿ ನಮ್ಮಲ್ಲಿ ತಮ್ಮ ಕಳೆ ಕಳೆ ಮನವಿ. ಫೀಸನ್ನು ಅವರು ಬಂದು ನೋಂದಾಯಿಸ್ಬೇಕು, ಮುನ್ನೂರು ರೂಪಾಯಿ ಕೊಟ್ಟು ನೋಂದಾಯಿಸ್ಬೇಕು ಒಬ್ಬರು. ಎರಡನೇದಾಗ್ಬಿಟ್ಟು ಅವ್ರು ಬಂದು ಸ್ಪರ್ಧೆಯಲ್ಲಿ ಯಾರು ಹೆಚ್ಚು ಮುದ್ದೆ ಸ್ಪರ್ಧೆ ತಿಂತಾರೋ ಅವ್ರು ಮಾತ್ರ ಇದಕ್ಕಾಗ್ತಾರೆ, ಏನೋ ಫಸ್ಟು ಸೆಕೆಂಡು ತರ್ಡ್ ಬರ್ತಾರೆ. ಆಮೇಲೆ ಅವ್ರ ಆಧಾರ್ ಕಾರ್ಡು ಅವರು ಮನೆ ಕಡೆಯಿಂದ ಬರ್ಕೊಡ್ಬೇಕಾಗ್ತದೆ ಒಂದು ಲೆಟ್ರು. ಏನಂತಂದರೆ, ನಾಳೆ ಆರೋಗ್ಯದ ಇದರಲ್ಲಿ ಏನೇ ಹೆಚ್ಚು ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ. ಆ ಸ್ಪರ್ಧೆಯಲ್ಲಿ ಮೊದಲು ಗೆದ್ದವ್ರಿಗೆ ಎಂಬತ್ತು ಗ್ರಾಮ್ ಖಡ್ಗ ಕೊಡ್ತೀರಿ, ಎರಡನೇವ್ರಿಗೆ ಅರವತ್ತು ಗ್ರಾಮ್ ಖಡ್ಗ ಕೊಡ್ತೀರಿ, ಬೆಳ್ಳಿ ಖಡ್ಗ, ಮೂರನೇವ್ರಿಗೆ ನಲವತ್ತು ಗ್ರಾಮ್ ಖಡ್ಗ ಕೊಡ್ತೀರಿ.
ಬೆಳ್ಳಿ ಖಡ್ಗ.
ಈ ಥರ ಒಂದು ಏನೋ ನಮ್ಮ ಕಾರ್ಮಿಕರಿಂದ ಒಂದು ವಿಶೇಷ ಪ್ರದರ್ಶನ ಮಾಡೋದಕ್ಕೆ, ಒಂದು ಉತ್ಸಾಹವನ್ನು ತುಂಬೋದಕ್ಕೆ, ನಮ್ಮ ಕಾರ್ಮಿಕರು ಒಂದು ಉತ್ಸಾಹ, ಒಂದು ಉಲ್ಲಾಸದಿಂದ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅದನ್ನು ಅತಿ ಹೆಚ್ಚಿನ ಜನಸಂಖ್ಯೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ.